ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಒಂದು ಅಪ್ಡೇಟ್ ಏನಪ್ಪ ಅಂದರೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿಯರಿಗೆ ತುಂಬ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದು ಯಾವುದು ಏನಪ್ಪ ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದು ಯಾವುದು ಯೋಜನೆಯಪ್ಪ ಅಂತಂದರೆ ಸಂಧ್ಯಾ ಸುರಕ್ಷಾ ಯೋಜನೆ ಅಂತಂದ್ಬಿಟ್ಟು ಇದು 2007ರಲ್ಲಿ ಜಾರಿಗೆ ಬಂದಿದ್ದು ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನೀವು ಅರ್ಜಿ ಹಾಕಿಲ್ಲ, ಖಂಡಿತವಾಗ್ಲೂ ಹೋಗಿ ಅರ್ಜಿ ಹಾಕಿ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಇದು ಯಾರು ಹಾಕಬೇಕು, ಯಾವ ವಯಸ್ಸಿನವರು ಹಾಕಬೇಕು ಮತ್ತು ಎಲ್ಲಿ ಅರ್ಜಿ ಹಾಕಬೇಕು ಅಂತಂದ್ಬಿಟ್ಟು, ಇದು ಎಷ್ಟು ಬರುತ್ತೆ ಮತ್ತು ಮಂತ್ಲಿ ಮಂತ್ಲಿ 2000 ರೂಪಾಯಿ ಬರುತ್ತಲ್ವ ಗೃಹಲಕ್ಷ್ಮಿ ಕಡೆಯಿಂದ. ಈ ಸಂಧ್ಯಾ ಸುರಕ್ಷಾ ಯೋಜನೆ ಅರ್ಜಿನ ಸಲ್ಲಿಸಿದ್ರೆ ನಮಗೆ ಮಂತ್ಲಿ ಮಂತ್ಲಿ ಎಷ್ಟು ಬರುತ್ತೆ ಅಂತಂದ್ಬಿಟ್ಟು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದವರಿಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇದು ಬಂದು ಸಂಧ್ಯಾ ಸುರಕ್ಷಾ ಯೋಜನೆ ಅಂತಂದ್ಬಿಟ್ಟು 65 ವರ್ಷದ ಮೇಲ್ಪಟ್ಟವರ ಮಹಿಳೆಯರಿಗೆ ಒಂದು ಅರ್ಜಿನ ಹಾಕಬೇಕಾಗುತ್ತೆ. ಇದು 65 ವರ್ಷದ ಮೇಲ್ಪಟ್ಟವರಿಗೆ ಅಂತಲೇ ಹೇಳ್ಬೋದು. ಇದು ಅಷ್ಟು 65 ಒಳಗಡೆ ಇತ್ತು ಅಂದರೆ ಅರ್ಜಿನ ಸಲ್ಲಿಸಲಿಕ್ಕೆ ಆಗೋದಿಲ್ಲ. ಖಂಡಿತವಾಗ್ಲೂ 65 ವರ್ಷ ಮೇಲ್ಪಟ್ಟಿರಬೇಕು. ಇದು ಎಲ್ಲಿ ಅರ್ಜಿ ಸಲ್ಲಿಸ್ಬೇಕಪ್ಪ ಅಂತಂದರೆ ಬೆಂಗಳೂರು 1 ಅಥವಾ ಗ್ರಾಮ 1 ಅಥವಾ ಗ್ರಾಮ ಪಂಚಾಯತಿಯಲ್ಲಿ ನೀವು ಹೋಗಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಸಂಧ್ಯಾ ಸುರಕ್ಷಾ ಯೋಜನೆಗೆ ಅರ್ಜಿ ಹಾಕಬೇಕು ಅಂದರೆ ಖಂಡಿತವಾಗ್ಲೂ ಅವರ ಅರ್ಜಿನ ಹಾಕಿಸ್ಕೊತಾರೆ. ನೀವು ಹೋಗಿ ಈ ಒಂದು ಯೋಜನೆ ಖಂಡಿತವಾಗ್ಲೂ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಇದು ಗೃಹಲಕ್ಷ್ಮಿ ಜೊತೆಗೆ 2000 ರೂಪಾಯಿ ಜೊತೆಗೆ 1200 ರೂಪಾಯಿ ಕೂಡ ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಟೋಟಲ್ಲಾಗಿ 3100 ರೂಪಾಯಿ, ಸಾರಿ, 3200 ರೂಪಾಯಿ ಬರುತ್ತೆ ಅಂತಲೇ ಹೇಳ್ಬೋದು. ನೀವು 65 ವರ್ಷ ಆಗಿದ್ದರೆ ಖಂಡಿತವಾಗ್ಲೂ ಅರ್ಜಿನ ಹಾಕ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಣ್ಣ ಒಂದು ಕೃಷಿಗಾರಿಕೆ ಆಗಿರ್ಬೋದು, ಸಣ್ಣ ಒಂದು ಕೆಲಸ ಮಾಡ್ತಾ ಇರ್ತಿರುವಂಥ ಮಹಿಳೆಯರು ಖಂಡಿತವಾಗ್ಲೂ 65 ವರ್ಷ ಮೇಲ್ಪಟ್ಟವರು ಖಂಡಿತವಾಗ್ಲೂ ಈ ಒಂದು ಮಾಸಿಕ ಪಿಂಚಣಿಯನ್ನು ನೀವು ತೊಗೋಬೋದು ಅಂತಲೇ ಹೇಳ್ಬೋದು. ಇದು ಮೇನ್ ಏನಪ್ಪ ಅಂತಂದರೆ ಬಡ ವರ್ಗದವರಿಗೆ ಸಂಬಂಧಪಟ್ಟ ಒಂದು ಸಂಧ್ಯಾ ಸುರಕ್ಷಾ ಯೋಜನೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಕೊಟ್ಬಿಟ್ಟು ವಿಡಿಯೋ ನೋಡಿ ಅಂತ ಹೇಳ್ತಾ, okay friends, thank you so much. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ. Bye bye, thank you so much.